ಮುಚ್ಚುಮರೆಯಿಲ್ಲದೆ ನಿನ್ನ ಮುಂದೆಲ್ಲವನು ಬಿಚ್ಚಿಡುವೆವೋ ಗುರುವೇ ಅಂತರಾತ್ಮ. ಕುವೆಂಪು ಅವರು ಬರೆದಂತಹ ಒಂದು ಸಾಲು ನೆನಪಾಗತ್ತೆ ಗೆಳೆಯರೆ. ಪರಿವರ್ತನೆ ಜೀವನದ ಜಗದ ನಿಯಮ. ಹಾಗೆ ಪರಿವರ್ತನೆ ಅನೇಕ ಪೌರಾಣಿಕ ಕಥೆಗಳಲ್ಲಿ, ಪುರಾಣಗಳಲ್ಲಿ ಬಂದು ಹೋಗಿದೆ. ಹಾಗೆ ನಾವು ತೆಗೆದುಕೊಂಡಾಗ ಶ್ರೀ ಶಂಕರಾಚಾರ್ಯರು ಚಂಡಾಲನನ್ನು ಪರಿವರ್ತನೆ ಮಾಡಿ ತಮ್ಮ ಶಿಷ್ಯರನ್ನಾಗಿಸಿದ್ದು. ಹಾಗೆಯೇ ಅಂಗುಲಿಮಾಲನ ಕತೆ ಕೂಡ ಹಾಗೆಯೇ. ಬುದ್ಧ ಸಾವಿರದ ಅಂಗುಲಿಮಾಲ ಬ ಚಿಕ್ಕ ವಯಸ್ಸಲ್ಲಿ ಬಹಳ ಬಹಳ ಒಳ್ಳೆಯವನಾಗಿರ್ತಾನೆ. ಯಾರೋ ನೀನು ಸಾವಿರ ಜನನ ಕೊಂದರೆ ನೀನು ಸಿದ್ಧಿಯಾಗುತ್ತೆ ನಿನಗೆ ಅಂತ ಹೇಳಿರ್ತಾರೆ, ತಂತ್ರವಿದ್ಯೆ ಸಿದ್ಧಿಯಾಗತ್ತೆ ಅಂತ. ಹಾಗಾಗಿ ಅವನು ಅಂಗುಲಿಮಾಲ ಕಾಡಿಗೆ ಬರ್ತಾನೆ, ದುಷ್ಟನಾಗ್ತಾನೆ. ಬಂದ ಬಂದವ್ರನ್ನ ಸಿಕ್ಕಿ ಸಿಕ್ಕಿದವ್ರನ್ನೆಲ್ಲ ಕೊಂದು ಅಂಗುಲಿಯ ಮಾಲೆಯನ್ನು ಹಾಕ್ಕೊಳ್ತಾ ಇರ್ತಾನೆ. ಬೆರಳು, ಎಲ್ಲರ ಬೆರಳನ್ನು ಕತ್ತರಿಸಿ ಅವರ ಅಷ್ಟು ಸಂಖ್ಯೆ ಬರಲಿ ಅಂತ ಹೇಳಿ ಒಂಬೈನೂರ ತೊಂಬತ್ತೊಂಬತ್ತು ಜನರನ್ನು ಹಿಂಸಿಸ್ತಾನೆ. ಕಡೆಗೆ ಸಾವಿರದ ಒಂದು ಸಂಖ್ಯೆಯಲ್ಲಿ ಬುದ್ಧನ ಪ್ರವೇಶ ಕಾಡಿಗಾಗತ್ತೆ. ಆಗ ಅಂಗುಲಿಮಾಲನ ಮುಂದೆ ನಿಂತ್ಕೋತಾನೆ ಬುದ್ಧ. ಅಲ್ಲಿ ಒಂದು ಮರದ ಕೆಳಗೆ ನಿಂತ್ಕೊಂಡು, ನಾನು ಬಂದಿದ್ದೀನಪ್ಪ, ನಾನು ನಿನಗೆ ನನಗೊಂದು ಅಪೇಕ್ಷೆ ಇದೆ ಸಾಯೋ ಮುನ್ನ. ಆಗ ಅಂಗುಲಿಮಾಲ ಹೇಳ್ತಾನೆ, ಆಯಿತು ನಡೆಸ್ಕೊಡ್ತೀನಿ, ಏನು ಅಂತ ಕೇಳಿ ಅಂತ ಹೇಳ್ತಾನೆ. ದುಷ್ಟ ಅವನು. ಆಗ ಆದರೆ ಅಂಗುಲಿಮಾಲನಿಗೆ ಈ ಒಂದು ಬುದ್ಧನ ಒಂದು ಸ್ವರೂಪವನ್ನು ನೋಡಿದಾಗ ಬಹಳ ಪ್ರಶಾಂತತೆ, ತೇಜಸ್ಸು ಇವರಲ್ಲಿ ಇದೆಯಲ್ಲ, ನನ್ನ ಮನಸ್ಸು ಯಾಕೋ ಸ್ವಲ್ಪ ಮುದುಡ್ತಾ ಇದೆಯಲ್ಲ ಅಂತ ಅನಿಸಿದ್ರೂ ಕೂಡ ಅವನು ತನ್ನತನವನ್ನು ಬಿಟ್ಟು ಕೊಡದೆ ಕೇಳ್ತಾನೆ, ಆಯಿತು ಅಂತ. ಆಗ ಬುದ್ಧ ಹೇಳ್ತಾರೆ, ನೋಡಿ ಈ ಮರದ ಒಂದು ರೆಂಬೆ ಕಡಿದು ಕೊಡು ನನಗೆ ಅಂತ. ಕಡಿದು ಕೊಡ್ತಾನೆ, ಹಿಂದೆ ಮುಂದೆ ನೋಡೋದಿಲ್ಲ, ಕಡಿದು ಕೊಡ್ತಾನೆ. ಮತ್ತೆ ನೀನು ಅದನ್ನು ಅಂಟಿಸು, ಅಂಟಿಸಿಕ್ಕಾಗತ್ತಾ ನಿನಗೆ ಅಂತ ಕೇಳ್ತಾರೆ. ಆಗ ಬುದ್ಧ ಹೇಳ್ತಾನೆ, ಇಲ್ಲ ಆಗೋದಿಲ್ಲ. ಆಗ ಬುದ್ಧ ಹೇಳ್ತಾರೆ, ನೀನು ಎಷ್ಟು ಜನನ್ನ ಹಿಂಸೆ ಮಾಡಿದೆ, ಮತ್ತೆ ಅವರನ್ನು ಮರಳಿ ತರ ತರದಿಕ್ಕಾಗತ್ತಾ ನಿನಗೆ? ಅಂದರೆ ನೀನು ನಾಶ ಮಾಡುವ ಮುನ್ನ, ನಾಶ ಮಾಡಿದ ಮೇಲೆ ಮತ್ತೆ ಸೃಷ್ಟಿಸಲು ನೀನು ಸಾಧ್ಯವಿದೆಯೇ ನಿನಗೆ? ಹಾಗಿದ್ದ ಮೇಲೆ ನಿನಗೆ ಯಾಕೆ ಈ ತರಹದ ಕೃತ್ಯಗಳನ್ನು ಮಾಡ್ತೀಯಾ? ಎಷ್ಟು ಜನ ಸಾವನ್ನಪ್ಪಿದ್ರು, ಅವರ ಕುಟುಂಬಸ್ಥರೆಲ್ಲ ಕಣ್ಣೀರು ಹಾಕಿದ್ದಾರೆ, ನಿನಗೆ ಅದನ್ನೆಲ್ಲ ಮತ್ತೆ ಮರಳಿ ಅವರನ್ನು ಮತ್ತೆ ಮರಳಿ ಕೊಡಲಿಕ್ಕಾಗತ್ತಾ ಅಂತ ಕೇಳಿದಾಗ ಅವನಿಗೆ ಮಿಂಚಿನಂತೆ ಆ ಒಂದು ವಿದ್ಯುತ್ ಪ್ರವಾಹವಾಗತ್ತಂತೆ, ಅವನ ಮನಸ್ಸು ಪರಿವರ್ತನೆಗೊಳ್ಳತ್ತಂತೆ. ತಕ್ಷಣ ನಾನು ನಿನ್ನ ಶಿಷ್ಯನಾಗ್ತೇನೆ ಅಂತ ಹೇಳಿ ಅವರ ಪಾದಕ್ಕೆ ಬೀಳ್ತಾನೆ. ಆಗ ಬುದ್ಧ ಹೇಳ್ತಾರೆ, ಖಂಡಿತ ಸಾಧ್ಯ, ನೀನು ನನ್ನ ನನ್ನ ಶಿಷ್ಯನಾಗುವಂತೆ, ಆದರೆ ಈಗಲ್ಲ, ನೀನು ಅಷ್ಟೂ ಜನರ ಕರ್ಮ ಫಲಗಳು, ಅವರ ಕಣ್ಣೀರಿನ ಏನು ಕರ್ಮ ಫಲಗಳನ್ನು ನೀನು ಅನುಭವಿಸಿಯೇ ನಂತರ ನೀನು ಇಲ್ಲಿಂದ ಹೊರಡಬೇಕು. ಆಗ ನಾನು ನಿನ್ನನ್ನು ಶಿಷ್ಯನನ್ನಾಗಿ ಸ್ವೀಕರಿಸಲು ನಾನೇ ಬರ್ತೀನಿ ಅಂತ ಹೇಳ್ತಾರೆ. ಅಂದರೆ ಮನಃ ಪರಿವರ್ತನೆ ಅನ್ನುವಂಥದ್ದು ಒಳ್ಳೆಯ ರೀತಿಯಲ್ಲಿ, ಸದುದ್ದೇಶದ ರೀತಿಯಲ್ಲಿ ಜಗದಲ್ಲಿ ಆದಾಗ ಒಂದು ದೊಡ್ಡ ವ್ಯಕ್ತಿತ್ವದಲ್ಲಿ ಒಂದು ದೀವಿಗೆಯನ್ನು ಕಾಣಬಹುದು ಅನ್ನೋದಕ್ಕೆ ಈ ಒಂದು ಸಣ್ಣ ಕಥೆಯನ್ನು ನಿಮ್ಮ ಮುಂದೆ ಇಟ್ಟೆ ಗೆಳೆಯರೇ. ಎಲ್ಲರಿಗೂ ನಮಸ್ಕಾರ.